ಆಕೆ ಮಲ್ಕೋ ಹಾಸಿಗ್ಯಾಗ ಏನಾರ ತಂದ ಇಡ್ಬೇಕಲ್ಲ, ಆಕೆ ಮೈಯೆಲ್ಲ ಕೆರ್ಕಾಟ ಹತ್ತಬೇಕ. ಹ್ಞೂ ಅದೆಂಥದ್ದು ಕೆರ್ಕೆ ಸೊಪ್ಪು ಅಂತಾರಲ್ಲ, ಎಲ್ಲಿ ಸಿಗ್ತಿರ್ಬೋದು ಅದು? ಆ ಕೆರ್ಕಿ ಸೊಪ್ಪನ್ನ ತಂದು ಈಗ ಹಾಸಿಗ್ಯಾಗ ಇಲ್ಲ ಅಂದ್ರೆ ಕೋರಿ ಹುಳ ಸಿಕ್ಕದ್ರೆ ಸಾಕು, ಈ ಹಾಸಿಗೆ ಮ್ಯಾಗೆಲ್ಲ ಅಡ್ಡಾಡ್ಸ್ಬಿಟ್ರೆ ಹ್ಮ್ ಆಕಿ <laughs> ಕೆರ್ಕೊಂತ ಅಡ್ಡಾಡ್ತಾ ಮೈಯೆಲ್ಲ. ಆಕಿಗೆ ಆಟ ಆಡಿಸ್ಬೇಕು. ಒಂದೊಂದ್ ದಿನನೂ ಒಂದೊಂದ್ ಥರ ನರಕ ತೋರಿಸ್ಬೇಕು ಆಕಿಗೆ. ಈಕಿಗೆ ತೋರ್ಸಾದ್ಮೇಲ ಈಕಿ ತನ್ನಾಗ ಆದ್ರ ಆಮೇಲೆ ನನ್ನ ಗಂಡಗ್ ಬುದ್ಧಿ ಕಲಿಸ್ಬೇಕ. ಹ್ಮ್
ಅವರ ಸೋಮಣ್ಣ, ಯಾರದ್ರ ಮನ್ಯಾಗ ಯಾರಾದ್ರನ ಬರ್ರಿ ಒಂದಿಟ ಹೊರಗ. ನನ್ನ ಹೆಂಡತಿ ಇಲ್ಲೇ ಅದಾಳಂತ, ಯಾರು ನನಗ ಏನು ಹೇಳಿಲ್ಲ. ಎಲ್ಲಿದಾಳ ನನ್ನ ಹೆಂಡತಿ? ಈಗ ನೀವು ಕರ್ಕೊಂಬಂದ್ರೆ ಸರಿ, ಇಲ್ಲ ಅಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನೋಡು. ಎಲ್ಲಿದಾಳಕಿ? ಕರೀರಕಿನ.
ಅಯ್ಯೋ ಶಿವನ, ಮತ್ತೇನಾರ ನನ್ನ ಗಂಡ ಬಂದ್ಬಿಟ್ಟಿನ? ಅವರ ಅವರ ಅಂತ ಚೀರಾಕತಾನ, ಸೋಮನ ಅನ್ನತಾನ, ನನ್ನ ಹಿಂದೆ ಇಲ್ಲೇ ಅದಾನ ಅಂತ ಕೇಳಾಕತಾನ. ಅಯ್ಯೋ, ನನ್ನ ಗಂಡ ಏನಾರ ಇಲ್ಲಿ ಬಂದ್ಬಿಟ್ಟೇನ? ನಾನು ಅವನ ಕೈಗೆ ಸಿಗಬಾರ್ದ. ಆಕಿ ಬಿರುವಚಿಗೋ ಹೇಳ್ದಾಳ, ಆಕಿಗೆ ಹೋಗಿ ನಾನು ಹೇಳ್ಬೇಕು, ನಾನು ಇಲ್ಲಿಲ್ಲ ಅಂತ ಹೇಳಂತೆ ಹೇಳ್ಬೇಕು. ಹೆಂಗಪ್ಪ ಹೇಳಿ ಏನು ಮಾಡಲಿ? ಈಗ ರಾಜ್ ಹೋಗಿ ಹೇಳ್ಬಿಟ್ಲಂದ್ರ ಹೇಳಂಗಿಲ್ಲ ಆಕಿ. ಹ್ಞೂ ಆಕಿ ಹೇಳಂಗಿಲ್ಲ, ನಾನು ಹೊಡಿತಾನ ಅಂತೇಳಿ ಹೇಳಂಗಿಲ್ಲ ಆಕಿ. ಈಗ ನಾನು ಬಿರೋ ಹೋಗಿ ಹೇಳ್ಬೇಕಲ್ಲ, ಎಲ್ಲಿದಾಳೋ ಈ ಮುದಿಯಾಕಿ. ಹ್ಞೂ ಹಾಳಾದಾಕಿ, ಈಕಿಗೆ ಹೋಗಿ ಹೇಳ್ಬೇಕು ನಾನು. ಓ ನೀನು ಇಲ್ಲಿ ಅದೇನ? ನಿನ್ನ ಗಂಡ ಬಂದ್ಬಿಟ್ಟಾನು? ಏನು ಹೇಳಿದ್ವಾ ಈಗ? ಓ ಮತ್ತು ನೀನು ಹೋಗಂಗಿಲ್ಲ ಅಂತಿದಿ, ಇಲ್ಲಿ ಇರ್ತಾನ ಅಂತಿದಿ, ಅವ್ನಿಗೆ ಇಲ್ಲಿರೋದು ಹೆಂಗೆ ಗೊತ್ತಾತು? ನಾನೇನೋ ಅಂತ ಹೇಳಿ ಇದನ್ನ ಮಾಡ್ತಾನೆ ತಡಿ. ಅವರ ನಿಮ್ಮ ಕೈ ಮುಗಿತೇನ್ರಿ, ಇಲ್ಲಿ ನನ್ನ ಕಳಿಸ್ಬೇಡ್ರಿ. ಅವನನ್ನ ಭಾಳ ಕಾಡಾಕತ್ತಾನ, ಹೊಡೆಯೋದು ಬಡಿಯೋದು ಕೊಲ್ಲೋದು ಮಾಡಾಕತ್ತಾನ, ಊಟ ನೀರ ಏನು ಕೊಡವಲ್ಲ. ಅವ್ನು ನಾನು ಇಲ್ಲಿಲ್ಲ ಅಂತ ಹೇಳಿ ಕಳಿಸ್ಬಿಡ್ರಿ. ನಿಮ್ಮ ಕೈ ಮುಗಿತೇನ್ರಿ ಅವರ, ನಿಮ್ಮ ಕೆಲಸ ಮೂರು ಹೊತ್ತು ಬೇಕಾರೆ ಮಾಡ್ಕೊಂತ ಇರ್ತಾನೆ ನಾನು. ಆದ್ರೆ ನನಗೆ ನೀವು ಈ ರೀತಿ ಅವನ ಕೈಯಾಗ ಸಿಗಿಸಿ ನನಗೆ ನರ್ಕ ಕೊಡುವಂಗ ಮಾಡಬೇಡ್ರಿ ಅವರ. ನಿಮ್ಮ ಕೈ ಮುಗಿದು ಕಾಲು ಬೀಳ್ತಾನು, ಅವಂಗ ನಾ ಇಲ್ಲ ಅಂತೇಳಿ ಹೇಳಿ ಕಳಿಸ್ರಿ ಅವರ, ಹೇಳಿ ಕಳಿಸ್ರಿ. ಅಯ್ಯೋ ಶಿವನ, ಇಷ್ಟಕ್ಕೆಲ್ಲ ಯಾಕೆ ಅಳ್ತಿದಿ? ಅವ್ನು ಚಂದಾಗ ಪಾಠ ಕಲಿಸನ್ ಬಿಡು. ನನ್ನ ಬಾಯಿಗೆ ಅವ ಇಲ್ಲಿಂದ ತಾನೇನ, ಅವನು ಅಲ್ಲಿಂದ ಓಡೋಗಿರ್ಬೇಕು. ಹಾಂ, ನೀನು ಯಾಕೆ ಅಳ್ತಿದಿ? ನೀನು ಅಳಾಕಲ್ಲ ಹೋಗ್ಬೇಡ, ಸುಮ್ಮನಿರು. ನಾನು ಇರ್ಬೇಕಾರ ನೀನು ಯಾಕೆ ಅಳೋದು? ನಾನು ಅವಾಗ ಹೇಳಿ ಚಂದಾಗ ಹೇಳಿ ಕಳ್ಸನು. ಹಾಂ, ನೀನು ಬೇಕಿದ್ರೆ ನಿಂತು ನೋಡು, ಅವಂಗ ಸರಿಯಾಗಿ ಬುದ್ಧಿ ಕಲ್ಸನು. ಹಾಂ, ಏನಂತಂದ್ರೆ ಏನು ಅನ್ಕೊಂಬಿಟ್ಟ ನಾವು, ಆಟ ಆಡೋ ವಸ್ತು ಅನ್ಕೊಂಬಿಟ್ಟ ನೀನು? ಮಾಡ್ತಾನ ಅವ್ನಿಗೆ ಸರಿಯಾಗಿ ಬುದ್ಧಿ ಕಲ್ಸನು, ನೀನು ಇಲ್ಲ ಅಂತ ಹೇಳ್ತಾನೆ ನಾನು. ಅಕಸ್ಮಾತ್ ಹಂಗ ಮರಿ ಒಳಗೆ ಬಂದ್ರೆ ಈ ಮಂಚದ ಕೆಳಗೆ ಉಚ್ಕೊಂಡ್ಬಿಡು, ಇಲ್ಲಾಂದ್ರೆ ಈ ಈ ಡೋರ್ ಐತಲ್ಲ, ಆ ಡೋರ್ ಹಿಂದೆ ಇದೈತಿ, ಅದು ಮ ರೂಮ್ ಹಂಗ ಅನ್ಸಂಗಿಲ್ಲ. ಆದ್ರೆ ಅಲ್ಲಿ ಹೋಗು ನೀನು. ಹಾಂ, ಅಲ್ಲಿ ಹೋಗಿ ಇರು. ಅವ ಬಂದ್ರ ಬರಲಿ, ನಮ್ಮ ಮನೆ ಒಳಗೆ ನಮ್ಮ ಪರ್ಮಿಷನ್ ಇಂದ ಹೆಂಗೆ ಬರ್ತಾನೋ? ಅವ ಬಂದ್ರ ಬರಲಿ ಬಡ್ಡಿ ಮಗ, ಅವ್ನು ಚಂದಾಗ ಮಾಡ್ತಾನಂತ. ಆತಾತು, ಕೆಮ್ಮರಾಗತಿ ಜಾಸ್ತಿ ಮಾತಾಡ್ ಮಾತಾಡಿ, ನೀನು ಒಳಗೆ ಅವಚ್ಕೊಂಡಿರು, ನಾನು ನೋಡಿ ಬರ್ತಾನ ಹೋಗಿ.
ಅವರ ಸೋಮಣ್ಣ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ಅಯ್ಯೋ, ಹ್ಞೂ ಒಂದ ಸಮಯ ಹೋದ್ರತನ್ರಿ, ನೀವು ಹೋಗ್ರಿ ಅವರ, ನಾನು ಇಲ್ಲೇ ಇರ್ತೇನೆ, ನೀವು ಹೋಗಿ ಬರ್ರಿ. ನೀನು ಸುಮ್ಮಿರು, ನಾನು ಹೋಗಿ ಅವಂಗ ಬುದ್ಧಿ ಕಲಿಸಿ ಬರ್ತಾನೆ. ಹ್ಞೂ ನೋಡ್ಕೊಂತೀರ, ಅವನು ಇಲ್ಲಿಂದ ಓಡಾಗಿರ್ಬೇಕು, ಹಂಗೆ ಮಾಡ್ತಾನೆ. ಹ್ಞೂ ಬರ್ತಾನೆ ತಡಿ. ಯಾಕಪ್ಪ ಏನೋ ಹಾ ಅದ ಹಂಗ ಬಂದ ಸಮನ ಅಲ್ಲಿಂದ ಬದ್ರತ್ತಿದ್ದಿ, ಬರೀ ಮಟ ಪುರ್ಸತ್ತಿಗಿಲ್ಲೇನು? ಏನಂತ ಪರಿಚಯ ಬಿಟ್ಟಿದಿ? ಅವ್ವರ ಸೋಮಣ್ಣ ಅವ್ವರ ಸೋಮಣ್ಣ ಅಂತೇಳಿ. ಏ ಯಾ ಹವ್ವಾರ ಯಾ ಹೆವ್ವಾರ, ಏನಾತು ಇದಕ್ಕೆ ಬಂದಿದ್ದಿ ಇಲ್ಲಿ? ನಮ್ಮನೆ ಗಂಟ ಏನು ನಿನ್ನ ಕೆಲಸ? ಒಂದ್ಸರಿ ಬರಬೇಡ ಅಂತಂದ್ರೆ ಮನೆ ಕಡೆ ಕಾಲಿಡಬಾರ್ದು ಅಂತದ್ರಾಗ ಒಳ್ಳೊಳ್ಳೆ ಬರ್ತಿ ಅಂದ್ರೆ ಎಷ್ಟು ದಿಮಾಕಿರಬಾರ್ದು ನಿನಗೆ? ಹಾ
ಅದು ಇಲ್ವೇ ಯವ್ವ, ನನ್ನ ಹೆಂಡ್ತಿ ನಿಮ್ಮ ಮನೆಗೆ ಏನಾರ ಬಂದಾಳ ಅಂತೇಳಿ ಕೇಳಾಕ್ ಬಂದಿದ್ನಿ. ಯಾರೋ ಈ ಕಡೆ ಹೋದಂಗಾಯ್ತಂತಂದ್ರು, ಅದಕ್ಕೆ ನಿಮ್ಮ ಮನೆಗೆ ಏನಾರ ಬಂದಾಳಣ್ಣ ಅಂತೇಳಿ ಕೇಳಾಕ್ ಬಂದಿದ್ನಿ. ನೀವು ಯಾಕೆ ಇಟ್ಟು ಸಿಟ್ಟು ಮಾಡಾಕತ್ತೀರಿ?
ಅವಾಗಿಂದ ಒಂದ ಸಮನ ಅವರ ಅವರ ಅಂತ ಸೇರಿ ಯಾರಿಗೆ ಸಿಟ್ಟು ಬರಂಗಿಲ್ಲೇನ? ನೀನು ನಿನ್ನ ನಿನ್ನ ಒಳಗೆ ನಮ್ಮ ಮನೆಯೊಳಗೆ ಕೆಲ್ಸಕ್ಕೆ ಇಟ್ಕೊಂಡಿಲ್ಲ ಅಂದ್ಮೇಲೆ ನೀನು ಹೆಂಡತಿಗೆ ಇಲ್ಲಿನ ಕೆಲಸ ನಮ್ಮ ಮನ್ಯಾಗ? ಹಾ, ಏನ ಮುಳ ಸುಮ್ಮ ಏನ್ ನಾಟಕ ಮಾಡಕತ್ತೀನ? ಈ ಕಡೆ ಮುಂದೆ ಮುಂದೆ ಹಿಂದಿನ ಕಳ್ಸಿದಂಗ ಸುಳ್ಳು ಹೇಳ್ಕೊಂಡು ಬಂದು ಹಿಂದಿಂದ ಇಲ್ಲಿ ಕೆಲ್ಸಕ್ಕೆ ಮತ್ತೆ ಸೇರ್ಕೊಂಡ ಮತ್ತೆ ಇವ್ರ ಮನೆ ಮಾನ ಮರದಿ ತೆಗಿಬೇಕಂತ ಹೇಳಿ. ಹಾ, ಇಲ್ಲಿಂದ ಚಂದಗ ದಾರಿ ಹಿಡ್ದ ಮನೆ ನಡಿ, ಇಲ್ಲ ಅಂದ್ರ ಕಾಲಾಗಿರೋ ಚಪ್ಪಲ ಕೈಯಾಗ ಬಂದಾವ. ಹ್ಞೂ ನಡಿ.
ಅಲ್ಲಿ ಬೆಚ್ಚಿಗುವ ನಾ ಏನಂತಿ ಕೆಲಸ ಅನ್ಯ ಅಂತೇಳಿ ಇಂಥವೆಲ್ಲ ಮಾತು ಮಾತಾಡ್ ಮಾತಾಡತ್ತೀನಿ ನೀನು. ನಾನೇನು ಮಾಡಿ ನಿನಗೆ? ಹಾಂ, ಅಲ್ಲ, ಒಂದು ಕೇಳಿದ್ರೆ ಎರಡು ಮಾತು ಮಾತಾಡ್ತೀಯಲ್ಲ. ನಾನು ಒಂದು ಮಾತು ಕೇಳಿದೆ ಅಂದ್ರೆ ಒಂದು ಮಾತು ಮಾತಾಡ್ಬೇಕು ನೀನು. ಹಿಂಗೆ ವಾಪಸ್ ಅಡ್ಡತ್ತಿದ್ದಿ ಮಾತಾಡಕ್ಕೆ ಹೋಗ್ಬೇಡ ನೋಡು. ಮೊದ್ಲ ತಲೆ ಕೆಟ್ಟು ಹುಚ್ಚು ಹುಚ್ಚು ಹುಚ್ಚುದಾಗೇನೋ ಮೆಂಟಲ್ ಹಿಡ್ದೈತೆ ನನಗೆ. ಮೆಂಟಲ್ಗೆ ತಲೆ ಕೆಡಿಸ್ಬೇಡ. ಇಲ್ಲಿ ಏನೋ ತೊಗೊಂಡು ಒಳಗೆ ಹಿಡಿದು ಹೋಗಿ ಈಗೇನು ಮತ್ತೆ ಸೋಮ ಒಳಗೆ ಹೋಗಿ ಮಲ್ಕೊ ಹೋಗು. ಬಂದಿಲ್ಲ ಅಂದಿಲ್ಲೋ ಮುಗಿದು ಹೋತ್ ಮಾತು. ಅದು ಬಿಟ್ಟು ಅದಾದು ಇದಾತು ದುಸರಾ ಮಾತು ನನ್ನ ಮುಂದೆ ನಡೆಯಂಗಿಲ್ಲ. ಏನ ನಾನು ಮೊದ್ಲಿನ ರಮೇಶ ಅಲ್ಲ. ಯವ್ವ ನಿನ್ನ ಕಾಲು ಹಿಡಿತನು, ಯವ್ವ ನಿನ್ನ ಕೈ ಮುಗಿತನು, ನಾನು ಇಲ್ಲೇ ಕೆಲ್ಸಕ್ಕೆ ಸೇರ್ಸ್ಕೊ ಅನ್ನಕ. ಹಾಂ, ಈಗಿನ ರಮೇಶನ ಬ್ಯಾರೆ ಅದ. ನೀವು ಬಂದ್ಬಿಟ್ಲಿ ಹೇಳಾಕ ಮಕದಾಗ. ಹೋಗಿ ನಡಿ, ಒಳಗೆ ನಡಿ, ಸುಮ್ಮನೆ ನಡಿ, ತಲೆ ಕೆಡಿಸ್ಬೇಡ ನನಗೆ. ನಿನ್ನ ಮಕತ್ ಮತ್ತೆ ನೋಡೋದನ್ನ ಅಪ್ಪಚ್ಚಿ ಮಾಡ್ಬಿಡ್ತಾನ ಅದನ್ನ. ಹಾಂ, ನಾನು ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ರೆ ತಂದು ಮರ್ಯಾದೆ ಕೊಟ್ಟು ಮಾತಾಡ್ರೆ ಈಗ ಹೊರ ಬರ್ಬಿಡೋದಂದ್ರೆ ನನಗೆ ಚಪ್ಪಲಿ ಬಿಡ್ತಾನೆ, ಚಪ್ಪಲಿ ಕಾಲಾಗಿರೋ ಕೈ ಬರ್ತದೆ ನನಗಂತೀನ ನೀನು. ಹ್ಞೂ, ಮುದಿಕಿ ತಂದ ಕಾಸ.
ಅಯ್ಯೋ ಯವ್ವ, ನನಗೆ ಇಷ್ಟೆಲ್ಲ ಮಾತಾಡ್ತೀಯನಲ್ಲ ನೀನು ಬಾಡ್ಯಾ? ಹಾ, ನಿನಗೆ ಇಷ್ಟೆಲ್ಲ ಮಾತಾಡ್ಬಟ್ಟ ಧೈರ್ಯ ಹೆಂಗೆ ಬಂತೋ ನಿನಗೆ? ಹಾ, ಹುಚ್ಚು ಬಾಡೆ ತಗೊಂಬಂದ ಕಾಸ ನಮ್ಮ ಮನೆಗೆ ಗಂಟ ಬಂದ ನಮ್ಮನ್ನ ಕರೆದ ಒಳಗಿದ್ದಾರ ಹೊರ ಕರೆದ ಈಗ ನಮಗ ಅಂತೀಯನಲ್ಲ. ಹಾ, ನಿನ್ನ ಸುಮ್ಮನೆ ಬಿಡಂಗಿಲ್ಲ ಇವತ್ತ, ನಿನ್ನ ಸುಮ್ಮನೆ ಬಿಡಂಗಿಲ್ಲ. ಏ ಬರ್ರಿ ಇಲ್ಲಿ ರಾಜಿ, ಮ್, ನಿತ್ಯ, ಸೌಮ್ಯ ಬರ್ರಿಲಿ. ಇವನ ನೋಡ್ ಬರ್ರಿಲಿ, ಇವನು ನನ್ನನ್ನ ಅಪ್ಪಾಜಿ ಮಾಡ್ತಾನಂತ, ನನ್ನನ್ನ ಕೊಲ್ತಾನಂತ. ಅಯ್ಯೋ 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 ಅಯ್ಯೋ, ಯವ್ವ ನನ್ನ ಕೊಲ್ಲಾಕ ಬಂದಾನ ಯವ್ವ ಇವನು, ನನ್ನ ಇವತ್ತು ಕೊಂದ ಬಿಡ್ತಾನ ಯವ್ವ ಇವನು, ಕೊಲ್ಲಾಕತಾನ್ರೇ, ಕಾಪಾಡ್ಬರೇ.
ನಿನ್ನ ನಾನು ಇನ್ನೂ ಮುಟ್ಟೇನೇ ಇಲ್ಲ. ಇನ್ನ ಮುಟ್ಟಿದ್ರೆ ಎಷ್ಟು ಮಾತಾಡಬೇಡ ನೀನು. ಇಷ್ಟೆಲ್ಲ ಇದ್ದಿದ್ದಿ ಮುದುಕಿ ಘಾಟಿ ಮುದುಕಿ ಇದು ಭಾಳ ಇದೈತಿ. ಅವಾಗಿಂದ ನೋಡ್ಕೊಂತ ಬಂದನು. ಆದ್ರೂ ಇದ್ರ ಜೊತೆ ನಾನು ಹುಷಾರಾಗಿರ್ಬೇಕಾಗಿತ್ತು. ಇದಕ್ಕಂದ ನೋಡು ಅಂದಿದ್ದ ತಪ್ಪಾಗೈತಿ. ಇದ್ರ ಕಡೆಯಿಂದ ಈಗ ನಾನು ಸಿಕ್ಕಾಕೋಂಗೈತಿ. ಇಲ್ಲಿಂದ ಓಡೋಗ್ಬೇಕು ನಾನು. ಹ್ಞೂ, ಇಲ್ಲ ಅಂದ್ರೆ ಇನ್ನು ಏನೇನು ಮಾಡ್ತೈತೋ ಏನೋ ಇದು.
ಅಯ್ಯೋ ಅಯ್ಯೋ, ಏನಾದ್ವಿ ಅಂತ ಬರೀ ಚೀರಾಕತ್ತಿದೆ, ಏನಾತು?
ಅಯ್ಯೋ ಅತ್ತೀರ, ಏನಾತ್ರಿ? ಯಾಕ್ರಿ ಇಂಥ ಪರಿ ಚೀರಾಕತ್ತೀರಿ? ಆ, ಅಯ್ಯೋ, ಇವನ್ಯಾಕೆ ಇಲ್ಲಿಗೆ ಬಂದನು? ಇವನು ಹೆಂಡತಿ ಇಲ್ಲಿರೋದು ನಂಗೆ ಗೊತ್ತಿಲ್ಲಲ್ಲ, ಆಕಿ ಹೇಳ್ಬೇಡ ಅಂತ ಹೇಳು. ಬೇಡ ಬಿಡು, ಹೇಳೋದು ಬೇಡ ರೀ. ಅದು ಅವನ ಹೆಂಡತಿ ಇಲ್ಲಿರೋದು ಅವಂಗ ಗೊತ್ತಿಲ್ಲ, ಅದನ್ನ ಹೇಳಕ್ಕೆ ಹೋಗ್ಬೇಡ್ರಿ. ಏನು ಅವನ ಎಷ್ಟಾರ ಬಾಯ್ ಬಿಡ್ಕೊಲಿ, ಏನಾರ ಮಾಡ್ಕೊಲಿ, ಹೇಳಕ್ಕೆ ಹೋಗ್ಬೇಡ್ರಿ. ಪಾಪ ಎಷ್ಟೇ ಮಾಡಿದ್ರು ಆಕಿ ನಂಗೆ ತಂಗಿ ಸಮಾನ.
ಸರಿ ಆತು ರಾಜಿ.
ಅಯ್ಯೋ, ನನ್ನ ರಾಜಿ ಬಂದ್ಲು.
ಇನ್ನು ಪಾಪ ಆಕಿ ನೋವು ಹೋಗಿಲ್ಲ ಅಂಬಲ್ಲ, ಹೊಟ್ಟೆ ಹಿಡ್ಕೊಂಡ ನಿಂತಾಳ. ಛೇ, ನಾನು ಮಾಡೋದು ಒಂದ ಎಡ ಅಲ್ಲ. ಈಕಿ ನೋಡಿ ಮನಸ್ಸ ಕರಗ್ಬಿಡ್ತು. ಈಗ ಆಕಿ ಮ್ಯಾಗಿನ ಸಿಟ್ಟು ಎಲ್ಲ ಹೋಗ್ಬಿಟ್ಟತಿ. ಆದ್ರ ಈ ಗೀತೆನ ಕೊಂದ್ರ ಈಕಿನ ಕರ್ಕೊಂಡು ಹೋಗಿ ಜೀವನ ಮಾಡ್ಬೇಕಂತ ಅನ್ಕೊಂಡೇನೆ. ಆದ್ರೆ ಈ ಗೀತೆ ಸಿಗೋಳಲ್ಲ, ಏನು ಮಾಡಲಿ? ಅದು ಸೋಮಣ್ಣ, ಗೀತಾನ ಹುಡ್ಕೊಂಡು ನಾನು ಬನ್ನಿ. ಅವ್ವಾರ ನೀನಂತ ಕೇಳಿನಿ, ಗೀತಾ ನಮ್ಮ ನನ್ನ ಹೆಂಡತಿ ನಿಮ್ಮ ಮನ್ಯಾಗ ಅದಾಳ ಏನ್ರಿ ಅಂತಂದ್ರ ಏನೇನೋ ಅನ್ನಾಕತ್ತಾರು, ನಾನು ಸಾಯ್ಸತನಂತೆ ಬಾಯಿ ಪಡ್ಕೊಳತ್ತಾರ. ನನಗಂತೂ ಸಾಕಾಗೈತೆ ನೋಡಪ್ಪ. ನಾ ಯಾಕೆ ನಿಮ್ಮ ಅವ್ವಾರ ಹಿಂಗೆ ಮಾಡ್ತಾರ ನನಗೆ ಒಂದು ತಿಳಿವತ್ತು. ನನ್ನ ಕಂಡ್ರ ಬೆಂಕಿ ಕಂಡಂಗೆ ಮಾಡ್ತಾರ ನೋಡು.
ಉಜಬಾಡೆ, ಇಷ್ಟೊತ್ತನ ಒಂದು ಮಾತು ಮಾತಾಡಿ ಈಗ ಸುಳ್ಳನ್ ಸಟ್ ಅಂತ ಹೇಳ್ತೀನಿ. ನನ್ನ ಮಗ ಬರೋಣ ಅಂಜಿಕ್ ಬಂತೆ ಈಗ ಅಂಜಿಕೆ ನೋಡಪ್ಪ ಸೋಮ, ನನ್ನ ಇವನು ಕೊಲ್ಲಾಕ್ ಮಾಡ್ತಾನಂತ, ನನ್ನ ಅಪ್ಪಚ್ಚಿ ಮಾಡ್ತಾನಂತ, ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತಾನ ನನಗ, ಊರ್ ಬಿಡಾಡಿ ಆಕಿ ಈಕಿ ಅಂತೆಲ್ಲ ಅಂತ ನನಗ. ಅಲ್ಲಲ್ಲ, ನಿಮ್ಮ ಅವ್ವಗ ಹಿಂಗ ಅನಿಸಿ ಸುಮ್ಮನೆ ಇರ್ತೇನೆ ನೀನು?
ಯಾಕೆ ರಮೇಶ ಇಷ್ಟೆಲ್ಲ ದೊಡ್ಡ ದೊಡ್ಡ ಮಾತು ಮಾತಾಡಿದ್ದೀನಿ ನಮ್ಮ ಅವಾಗ? ಹಾ, ಅಲ್ಲ ನೀನು ಏನು ಅನ್ನಂಗಿಲ್ಲ ಅಂತ ಕೆಲಸ ಅಂದ್ರೆ ಈ ಈ ರೀತಿ ಎಲ್ಲ ಮಾತುಗಳನ್ನ ಆಡಿ ಕೆಲಸ ಈಗೇನು ಮಾತಾಡಲ್ಲ ಅಂತ ಹೇಳ್ತೀನಿ ನೀನು? ಯಾಕೋ ಭಾಳ ಮಾಡಕತ್ತಿದ್ದೀನಿ ನೀನು. ನಾನು ಹೋಗ್ಲಿ ಅಂತ ಇಷ್ಟು ದಿನ ನಿನ್ನ ಸುಮ್ಮನೆ ಬಿಟ್ಟೆನ ಅದಕ್ಕೇನ?
ಅಯ್ಯೋ ರೀ, ಹೋಗ್ಲಿ ಬಿಡ್ರಿ, ಯಾಕ್ರಿ ಸುಮ್ಮನೆ ಜಗಳ? ನಡೀರಿ ಒಳಗೆ ಹೋಗುನು. ಅತ್ಯಾರ ನಡೀರಿ, ಅವ್ರು ಹೋಗ್ಬಾರು ಇಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಯಾಕ್ರಿ ಜಗಳ? ಬಾಯ್ ಮುಚ್ಕೊಂಡಿರ ಊಟ ಬಿಡಾಡಿ, ಎಲ್ಲ ಆಗಿದ್ದು ನಿನ್ನಿಂದನ. ನೀ ಮೊದಲ ನಡಿ ಒಳಗ. ಹ್ಞೂ, ನಿನ್ ನೀನು ಹೊರಗೆ ಬಂದು ನಿಂತ್ರ ಇನ್ನು ನನಗೆ ತೆಲಿಗೆ ಏರ್ತತಿ. ನಡಿ ಒಳಗೆ ಮೊದಲು ಇಲ್ಲಿಂದ. ನಾ ಏನು ಮಾಡಿದ್ರು ತಪ್ಪ, ನಾ ಏನು ಮಾತಾಡಿದ್ರು ತಪ್ಪ, ಸುಮ್ಮನೆ ನಾನು ಹೋಗುದೇ ಸರಿ.
ಅಲ್ವೇವ, ನೀನು ಇವನ್ ಮ್ಯಾಗಿನ ಸಿಟ್ಟ ಅಕ್ಕಿ ಮೇಲೆ ಯಾಕೆ ಹಾಕ್ತಿದ್ದಿ? ಇವನ್ ಮ್ಯಾಗಿನ ಸಿಟ್ಟ ಇವನ್ ಮ್ಯಾಗ ತೋರಿಸು. ಅಲ್ಲಲ್ಲ, ನಿಂದೇನಿಲ್ಲ ಇಲ್ಲಿ ನಮ್ಮ ನಿಂತಿ ಕೆಲಸ? ಹಾ, ನೀನು ಅವಾಗ ಒಂದ್ಸರಿ ಕೆಲ್ಸಕ್ಕೆ ಬೇಡ ಅಂತ ಮನೆ ಬಿಟ್ಟು ಕಲ್ಸಿದ್ವಲ್ಲ, ಇಲ್ಲಿ ಮತ್ತೆ ನಿಂದ ಕೆಲಸ ಇಲ್ಲಿಂದ ತನಗ ನಡೆದ್ರೆ ಚಲೋ.
ಅಯ್ಯೋ ದೇವ್ರ, ಹೊರಗೆ ಏನಾಗತ್ತೋ ಏನೋ, ಹೋಗ್ಲೇನ? ಜೋರ್ ಜೋರ್ ಬಾಯಿ ಕೇಳ್ಸಾತಿ. ಅಯ್ಯೋ, ಇಲ್ಲಿಂದ ನಾನು ಹೋಗಂಗಿಲ್ಲ, ಏನಾರ ಆಗ್ಲಿ, ಮನೆಯಾರ ಬೀಳಿ, ಆದ್ರೆ ನಾ ಮಾತ್ರ ಈ ಮನೆ ಬಿಟ್ಟು ಇಲ್ಲಿ ಹೋಗಂಗಿಲ್ಲ, ನಾನು ಇಲ್ಲೇ ಇರ್ಬೇಕು. ಹ್ಞೂ, ಈಗ ಚಂದಗ ಪಾಠ ಕಲಿಸಿ ಆದ್ಮೇಲೆ ಅವ್ನು ಪಾಠ ಕಲಿಸ್ಬೇಕಂತ ಅನ್ಕೊಂಡೆ, ಎಲ್ಲ ಮತ್ತೆ ಹಾಳಾಗಬಾರ್ದು. ಹ್ಞೂ.
ಯಾಕೆ ಸೋಮಣ್ಣ ನೀನು ಹಿಂಗೆ ಮಾತಾಡ್ತಿದ್ದಿ? ನಾ ಏನನ್ನೆ ಅಂತ ಇಷ್ಟೆಲ್ಲ ಮಾತಾಡ್ತೀರಿ ನೀವು ಇಬ್ರು? ಹಾ, ನಿಮ್ಮ ಅವ್ವ ಒಂದಂತಾಳು, ನೀವು ಒಂದಂತಿದ್ದಿ. ನನಗಂತೂ ಸಾಕಾಗೈತೆ ನೋಡಪ್ಪ. ನಾನು ನನ್ನ ಹೆಂಡತಿನ ಹುಡ್ಕೊಂಡು ಬಂದನ. ನನ್ನ ಹೆಂಡತಿ ಮನ್ಯಾಗಿದ್ರೆ ಕಳಸ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಅದನ್ನು ಬಿಟ್ಟು ಇಷ್ಟೆಲ್ಲ ಯಾಕೆ ಬಾಯ್ ಮಾಡಕತ್ತೀರಿ ನೀವು? ನನಗಂತೂ ಒಂದು ತಿಳಿದಂಗಾಗೈತಿ. ನಾನೇನು ಮಾಡೀನಿ ಈಗ ನಿಮಗ?
ನೀನೇನು ಮಾಡಿದ್ಯಾ? ನೀನೇನು ಮಾಡಿದ್ಯಾ? ಹಾಂ, ಇಲ್ಲಿಂದ ತನಗ ನಡಿ, ನಿನ್ನ ಜೈಲಿಗೆ ಹಾಕ್ಸಿ ಬಿಡ್ತಾನೆ ನೋಡಿ ಮತ್ತಿಲ್ಲ ಅಂದ್ರೆ. ನೀನು ಒಂದ್ಸರಿ ಜೈಲಿಗೆ ಹೋಗಿ ಬಂದಿದ್ದು ನಿನಗಿನ್ನ ಸಾಕಾಗಿಲ್ಲ ಅಂತ ಅನಿಸತಿ. ಹಾಂ, ಇನ್ನೊಂದ್ಸರಿ ನೀನು ಹೋಗಿ ಕುಂದಿರ್ಬೇಕನ್ಸತ್ತೆ ನಿನಗೆ. ಅಲ್ಲೋ ಮಗನೇ, ಯಾಕೋ ಇಂಥ ಬುದ್ಧಿ ನಿನಗೆ? ಆ ದೇವರು ಎಂಥ ಚಂದ ಹೆಂಡತಿ ಮಕ್ಕಳ ಕೊಟ್ಟಾನ, ಅವ್ರ ಜೊತೆ ನೆಮ್ಮದಿಯಾಗಿ ಜೀವನ ಮಾಡ್ಕಲ್ಕೋ, ಜೀವನ ಮಾಡ್ಕಲ್ಕೋ. ಹಾಂ, ಅಲ್ಲ ನಿನ್ನ ಹೆಂಡತಿ ಅಲ್ಲೆಲ್ಲ ಹೊಂಟಿದ್ಲು ನೋಡು ಪಾಪ, ಕೂಸನ್ ಕರ್ಕೊಂಡ ಎಲ್ಲಿ ಹೋಗ್ತೀರಿನೋ ಬಾವಿನ ನೋಡ್ತೀನಿ ನಾನು ಸಿಕ್ಯಾಸ ಹೊಂಟಿದ್ಲು. ಹೋಗು, ಎಲ್ಲಿ ಹೋಗ್ಯಾಳೋ ಎಲ್ಲಿ ಬಿದ್ದು ಸತ್ತಾಳ ನೋಡು. ನಿನ್ನ ಹೆಸರು ಬರ್ದಿಟ್ಟ ಸಾಯಿ ಅಂತ ಹೇಳಿದ ನಾನು ಆಕಿಗೆ. ಸತ್ರ ಹಂಗೆ ಸಾಯಿ ಬೇಡವಾ, ನಿನ್ನ ಹೆಸರ ನಿನ್ನ ಗಂಡನ ಹೆಸರ ನಿನ್ನ ಕೈ ಮೇಲೆ ಬರ್ಕೊಂಡು ಸಾಯಿ ಅಂತ ಹೇಳಿದೆ ನಾನು. ಯಾಕಂದ್ರೆ ನಿನ್ಗೆ ಗೊತ್ತಾಗಬೇಕಲ್ಲ ಎಲ್ಲರಿಗೂ, ನನ್ನ ಗಂಡನಿಂದ ನನ್ನ ಸತ್ತನಂತ ಕೇಸ ಗೊತ್ತಾಗಬೇಕಲ್ಲ, ಅದಕ್ಕಾಗಿ ಹಂಗೆ ಹೇಳಿ ಬಂದು ನಾನು ಪಾಪ ನನ್ನ ತಂಗಿ ಆಕೆ ಇಷ್ಟ ಮಾಡ್ತಿರು ಅಂತ ಹೇಳಿ.
ಅಯ್ಯೋ ಎನ್ನ ಆಕಿ ಮನ್ಯಾಗ ಏನು ಸಾಮಾನೆಲ್ಲ ತಗೊಂಡು ಎಲ್ಲಿ ಹೋಗ್ಯಾಳೋ ಏನೋ. ನಾನು ಆಕಿನ ಕೇಳಿದ್ರ ಸುಳ್ಳು ಮಂದಿ ಮುಂದೆಲ್ಲ ನಾ ಹೊಡೆದನೋ ಬಡ್ದನೋ ಅಂತ ಕೆಲಸ ಸುಳ್ಳು ನಾಟಕ ಮಾಡಾಕತ್ತಾಳಕಿ. ಅದಕ್ಕೆ ನಾ ಆಕಿಗೆ ಏನು ಮಾಡಿಲ್ಲಪ್ಪ. ನಾ ನನಗೆ ಆಕಿ ನನ್ನ ಮ್ಯಾಗ ಅನುಮಾನ ಪಡ್ತಾಳೋ. ಮನೆಗೆ ಹೋದ್ರೆ ಸಾಕು ದಿನ ಒಂದೊಂಥರ ಕಿರಿಕಿರಿ ಇಡತ್ತಾಳ ನನಗೆ. ಅದಕ್ಕೆ ಹಾಳಾಗಿ ಹೋಗೋತಂತ ಆದ್ರೂ ಸುಮ್ಮನೆ ಇರ್ತೇನೆ ನಾನು. ಆದ್ರೂ ಈಗ ನನಗೆ ಬಿಡ್ದಂಗೆ ಕಾಟ ಕೊಟ್ಟು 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 ಕೂಸುನು ಕರ್ಕೊಂಡು ಹೋಗ್ಯಾಳಪ್ಪ ಹಿಂದ್ ಹಿಂದಿಂದ. ಸಾಕಾಗೈತು ಸುಮ್ಮನೆ ನನಗೆ, ಸಾಕಾಗೈತಿ, ಜೀವನಾನ ಬ್ಯಾಸರ ಆಗ್ಬಿಡ್ತಕಿ ಸಲುವಾಗಿ. ಅದಕ್ಕಾಗಿ ನಾ ಅದನ್ನ ಕೇಳ್ಕೊಂಡು ಅವ್ವರನ್ನ ಕೇರ ಅವ್ವಾರ ನನ್ನ ಮ್ಯಾಗ ತಪ್ಪು ಹೊರ್ಸಿರು. ಸಿಟ್ನ್ಯಾಗ ಒಂದು ಮಾತು ಅಂದ್ಬಿಟ್ನಿ, ತಪ್ಪಾತಪ್ಪ ಸೋಮಣ್ಣ, ನಾನು ಹೋಗ್ತೇನೆ ಇಲ್ಲಿಂದ.
ಇವ್ನ ನಾಟಕ ನನಗೆ ಗೊತ್ತೈತಿ, ಸುಳ್ಳ ನಮ್ಮನ ಯಾಮಾರ್ಸತಾನ. ಹ್ಞೂ, ನಾವು ಬಾಯಿ ಬಿಡ್ಲಿ ಅಂತೇಳಿ. ನಾನು ಬಾಯಿ ಬಿಟ್ಟನೇನು? ಹ್ಞೂ, ನಾ ಬಾಯಿ ಬಿಟ್ರೆ ನನ್ನ ಮಗ ಬಾಯಿ ಬಿಡಂಗಿಲ್ಲ. ಹ್ಞೂ.